news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್ ಸೆಪ್ಟೆಂಬರ್ ಹದಿನೈದಕ್ಕೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಣೆ ಮಾಡಲು ಸಕಲ ಸಿದ್ಧತೆ. ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಸೆಪ್ಟೆಂಬರ್ ಹದಿನೈದಕ್ಕೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಣೆ ಮಾಡಲು ಸಕಲ ಸಿದ್ಧತೆ. ಆರರಿಂದ ಎಂಟು ಕಿಲೋಮೀಟರ್ ಮಾನವ ಸರಪಳಿಯಲ್ಲಿ ಪಾಲ್ಗೊಳ್ಳುತ್ತಿರುವ ತಾಲೂಕಿನ ಎಂಟು ಸಾವಿರಕ್ಕೂ ಹೆಚ್ಚು ಜನತೆ. ಈ ಬೃಹತ್ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ ಎಂದ ತಹಶೀಲ್ದಾರ್ ಮಂಜುನಾಥ್. ಪ್ರಜಾಪ್ರಭುತ್ವ ದಿನದಂದು ಬೃಹತ್ ಮಾನವ ಸರಪಳಿಯನ್ನು ನಿರ್ಮಿಸಿ ಗಿನ್ನಿಸ್ ದಾಖಲೆಗೆ ರಾಜ್ಯ ಸರ್ಕಾರದ ಸಿದ್ಧತೆಯ ಹಿನ್ನೆಲೆಯಲ್ಲಿ ಕೊರಟಗೆರೆ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ಮಂಜುನಾಥ್ ಸಮಕ್ಷಮದಲ್ಲಿ ತಾಲೂಕಿನ ಎಲ್ಲಾ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಪ್ರತಿ ಪಂಚಾಯಿತಿಯಿಂದ ಎರಡು ಬಸ್ಗಳಂತೆ ಸಾರ್ವಜನಿಕರು ಈ ಪ್ರಜಾಪ್ರಭುತ್ವ ದಿನದಂದು ಸಾರ್ವಜನಿಕರನ್ನ ಕರೆತರುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರು. ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ಸೆಪ್ಟೆಂಬರ್ ಹದಿನೈದರಂದು ರಾಜ್ಯದ ಬೀದರ್ ಜಿಲ್ಲೆಯಿಂದ ಹಿಡಿದು ಚಾಮರಾಜ ಜಿಲ್ಲೆಯ ಗಡಿ ಭಾಗದವರೆಗೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಸೇರಿ ಬೃಹತ್ ಪ್ರಜಾಪ್ರಭುತ್ವ ದಿನದ ಮಾನವ ಸರಪಳಿ ಮಾಡಲು ರಾಜ್ಯ ಸರ್ಕಾರ ಆಯೋಜನೆಯನ್ನ ಮಾಡಿದ್ದು, ನಮ್ಮ ಕೊರಟಗೆರೆ ತಾಲೂಕಿನಿಂದ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯಿತಿಗಳ ಸಾರ್ವಜನಿಕರ ಜೊತೆಗೂಡಿ ತಾಲೂಕಿನ ಸರ್ಕಾರಿ ಶಾಲೆಯ ಎಸ್ಎಸ್ಎಲ್ಪಿ, ಪಿಯುಸಿ ಕಾಲೇಜು ವಿದ್ಯಾರ್ಥಿಗಳು ಈ ವಿಶೇಷ ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಎಲ್ಲಾ ದಲಿತ ಮುಖಂಡರು, ಸಾರ್ವಜನಿಕರು, ಎಲ್ಲಾ ಇಲಾಖೆಯ ಅಧಿಕಾರಿಗಳು ಪೂರ್ವಭಾವಿ ಸಭೆಯಲ್ಲಿ ಹಾಜರಿದ್ದರು.
ಸೆಪ್ಟೆಂಬರ್ ಹದಿನೈದನೇ ತಾರೀಕಿನಂದು ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಕರ್ನಾಟಕದ ಬೀದರ್ ಜಿಲ್ಲೆಯ ಕೊನೆಯಿಂದ ಹಿಡಿದು ಚಾಮರಾಜನಗರ ಜಿಲ್ಲೆಯ ಕೊನೆ ಭಾಗದ ಕರ್ನಾಟಕದ ಎರಡು ಗಡಿಗಳ ಮಧ್ಯ ಇಪ್ಪತ್ತೈದು ಲಕ್ಷ ಜನಗಳನ್ನು ಒಳಗೊಂಡಂಥ ಮೂವತ್ತೊಂದು ಜಿಲ್ಲೆಗೂ ಪಸರಿಸಿ ಪ್ರಜಾಪ್ರಭುತ್ವ ಸ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡೋದಕ್ಕೆ ಘನ ಸರ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ನಮ್ಮ ಕೊರಟಗೆರೆ ತಾಲೂಕಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಯಾವ ಸ್ಟ್ರೆಚ್ಚಲ್ಲಿ ನಮ್ಮ ತಾಲೂಕಿನ ಜನರನ್ನು ನಾವು ಸೇರಿಸಿ ಅಲ್ಲಿ ಏನು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕು ಅನ್ನೋದ್ರ ಕುರಿತಾಗಿ ಈಗಾಗಲೇ ನಾವು ಸಭೆಯನ್ನು ಮಾಡಿದ್ದೀವಿ. ಪಂ ಪ್ರತಿಯೊಂದು ಪಂಚಾಯಿತಿಯಿಂದ ಎರಡು ಬಸ್ಸುಗಳನ್ನು ಅಲ್ಲಿ ಸುಮಾರು ನೂರು ಜನಗಳನ್ನು ಅಲ್ಲಿ ತು ಪ್ರತಿಯೊಂದು ಪಂಚಾಯಿತಿಯಿಂದನೂ ಕೂಡ ಬರ್ತಕ್ಕಂಥ ಜನಗಳಿಗೆ ತಿಂಡಿ ವ್ಯವಸ್ಥೆ, ಅಲ್ಲಿ ಬಂದ ನಂತರ ಎಲ್ಲ ನಿಂತಂಥ ಜನಗಳಿಗೆ ಮಜ್ಜಿಗೆ ವ್ಯವಸ್ಥೆ, ಕೆ ಎಮ್ ಎಫ್ ಕಡೆಯಿಂದ ಮಜ್ಜಿಗೆ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಈ ಕಾರ್ಯಕ್ರಮ ಬೆಳಿಗ್ಗೆ ಭಾನುವಾರ ದಿನ ಬೆಳಿಗ್ಗೆ ಎಂಟೂವರೆಯಿಂದ ಒಂಬತ್ತುವರೆ ಮಧ್ಯದಲ್ಲಿ ಮಾನವ ಸರಪಳಿ ನಿರ್ಮಾಣ ಆಗಿ ಗಿನ್ನಿಸ್ ದಾಖಲೆಗೆ ಸೇರುವಂಥ ಕಾರ್ಯಕ್ರಮವಾಗಿದ್ದು, ಅದಕ್ಕೋಸ್ಕರ ಸಾರ್ವಜನಿಕ ಬಂಧುಗಳು ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಯವರು ಕೂಡ ಭಾಗಿಯಾಗಬೇಕಂತೇಳಿ ನಾನು ಕೋರ್ಕೊಳ್ತೇನೆ.
ಅದೊಂದು.
ಈ ಒಂದು ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಅಂದರೆ ಹಿರಿಯ ಮಕ್ಕಳು, ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳನ್ನ ಒಳಗೊಂಡಂತೆ ಮಾಡಬೇಕು ಅಂತೇಳಿ ನಿರ್ದೇಶನ ಇದೆ. ಮ ಶಾಲಾ ಮಕ್ಕಳು ಅಷ್ಟೇ ಅಲ್ಲ, ಕಾಲೇಜ್ ಮಕ್ಕಳು ಹಾಗೂ ಸಾರ್ವಜನಿಕರು ಹಾಗೂ ಎಲ್ಲ ಅಧಿಕಾರಿ ಮಿತ್ರರು ಕೂಡ ಭಾಗಿಯಾಗಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ವಿನಂತಿ.
ಕಲಾ ತಂಡಕ್ಕೆ ನೋಡಲ್ ಆಫೀಸರ್ ಯಾರೋ ಸೋಷಿಯಲ್ ವೆಲ್ಫೇರ್ ಅಂತ ಹೇಳ್ತೀರಾ, ಅವ್ರಲ್ಲಿ ಪ್ರಪೋಸಲ್ ಕೊಟ್ಟು ನಿಮ್ಮಲ್ಲಿ ದುಡ್ಡು ಕೊಡಕ್ ಆಗ್ತೈತಾ? ಕಲಾ ತಂಡಗಳು ಹದಿನಾರು ಸಲ ನಿಮ್ ತಗ ಬರೋದು ಹೋಗೋದು, ಕಾರ್ಯಕ್ರಮ ಆದ್ಮೇಲೆ ನಮ್ಮ ಕಲಾ ತಂಡ ಕಲಾವಿದ್ರು ಬರೋದು ಇದು ಮಾಡೋದು ಅದು ಬೇಡ. ಕ್ಲಿಯರ್ ಆಗಿ ನಿಮ್ ಡೈರೆಕ್ಷನ್ಸ್ ಕಲಾ ತಂಡಗಳಿಗೆ ದುಡ್ಡು ಕೊಡಕ್ ಪ್ರಾವಿಷನ್ ಇದೆಯಾ ಅಷ್ಟು ಸ್ಪಷ್ಟವಾಗಿ ಹೇಳ್ಬಿಡಿ. ಇಲ್ಲ ಅಂತಂದ್ರೆ ಪಾಪ ಅವ್ರು ಯಾಕೆ ಆ ಕಲಾವಿದರುಗಳು ಯಾಕೆ ಆಸೆ ಇಟ್ಕೋಬೇಕು ಅಲ್ವಾ? ಕ್ಲಿಯರ್ ಆಗಿ ಕೇಳ್ಬಿಡಿ, ಅವ್ರು ಕೊಡಕ್ ಪ್ರಾವಿಷನ್ ಇದೆಯಾ ಇಲ್ವಾ?
ಗೋರ್ಮೆಂಟ್
ಆಗ್ಲಿಲ್ವಾ? ಕಲಾ ತಂಡಗಳು ಬರಲ್ವಾ? ಮಜ್ಜಿಗೆ ಕೊಡಿಸ್ತೀವಿ ಅಂತ ಹೇಳವ್ರೆ, ಕೆ ಎಂ ಎಫ್ ಇಂದ ಮಜ್ಜಿಗೆ ತರಿಸಿ ಅದನ್ನೇ ಕುಡ್ಕೊಂಡು ಕೈ ಕೈ ಇಟ್ಕೊಂಡು ಹೊಟ್ಟೋಗ್ತಾರೆ ಅಷ್ಟೇ. ಅದು ಬಿಟ್ಟು ಸುಮ್ಮನೆ ಇದೆಲ್ಲ ಸುಮ್ಮನೆ ಏನೋ ಮೀಟಿಂಗು ವೈಭವ ಮಾಡ್ಕೊಳ್ಳೋದು ಬೇಡ.
ನಡೀತದೆ, ಅದನ್ನು ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನು ಅಂದ್ರೆ, ಒಂದು ಜನ ಕರೆ ತರೆ ಕರೆತರುವ ವ್ಯವಸ್ಥೆಗೆ ಮಿನಿಮಮ್ ಫೆಸಿಲಿಟೀಸ್ನ ಸರ್ಕಾರ ಕೊಡೋದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಒಂದು ಸರ್.
ಸರ್, ಅದು ಅರ್ಥ ಆಯ್ತು. ನಾನು ಕೇಳ್ತಿರೋದು
ಎರಡನೇದಾಗಿ ಅಲ್ಲಿ ಭಾಗವಹಿಸುವವರಿಗೆ ಎಲ್ಲ ಮಿಲ್ಕ್ ಫೆಡರೇಷನ್ ಕಡೆಯಿಂದ ಮಜ್ಜಿಗೆ ವ್ಯವಸ್ಥೆ ಮಾಡ್ತವೆ. ಇದು ಸಾಮಾನ್ಯವಾಗಿ ಮಾಡುವಂಥದ್ದು ಬಿಡಿ. ಈಗ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ತಾವು ವಿನೂತನವಾಗಿ ವಾಲಂಟ್ರಿಯಾಗಿ ನಿಮ್ಮ ಕಾರ್ಯಕ್ರಮವನ್ನ ನೀವು ರೂಪಿಸೋದಕ್ಕೆ ಅವಕಾಶ ಇದೆ. ಅದನ್ನ ಇವರು ಕೊಟ್ರೆ ಸಾಕು, ಅಲ್ಲಿ ಅವಕಾಶ ಮಾಡಿಕೊಡ್ತಾರೆ. ನಿಮ್ಮ ಚಿಂತನೆಗಳು, ನಿಮ್ಮ ವಿನೂತನ ಕಾರ್ಯಕ್ರಮಗಳನ್ನು ಯಾವ ರೀತಿ ರೂಪಿಸ್ಬೇಕು ಅನ್ನೋದು
ನಮ್ದು ಒಂದೇ ಬೇಡಿಕೆ, ನಾವು ಅಂಬೇಡ್ಕರ್ ಚಿತ್ರಗಳನ್ನ ಇಟ್ಕೊತೀವಿ ಅಥವಾ ಜೈಲು ಆ ಥರದ ವಿಶೇಷವಾದ್ದನ್ನು ರೂಪಿಸ್ಕೊಂಡು.
ಅದನ್ನೇ ಅದನ್ನೇ ಹೇಳ್ತಾ ಇರೋದು. ಅದನ್ನ ಹೇಳಿದ್ರೆ ಸಾಕು, ಅವರು ಕಾರ್ಯಕ್ರಮಗಳನ್ನ ಅದಕ್ಕೆ ಸಂಬಂಧಪಟ್ಟ ಹಾಗೆ ರೂಪಿಸ್ತಾರೆ. ಇಲ್ಲಿ ವಿಭಿನ್ನತೆ ಇರಬೇಕು ಅನ್ನೋದು ಒಂದು ಬಿಟ್ರೆ, ನಿಮ್ಮ ಚಿಂತನೆಗಳನ್ನ ಅಲ್ಲಿ ಎಕ್ಸಿಬಿಟ್ ಮಾಡ್ಬೋದು. ನೀವು ವಿನೂತನವಾಗಿ ಕಾರ್ಯಕ್ರಮನ ಭಾಗವಹಿಸ್ತೀವಿ ನಾವು ನಮ್ಮ ಸಂಘಟನೆ ಮುಖೇನ.
ಇದರಲ್ಲಿ ಪ್ರತಿಯೊಬ್ಬರು ಕೂಡ ಇಂಡಿವಿಜುವಲ್ ಆಗಿ, ಈಗ ಇದು ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಆಗಿರೋದ್ರಿಂದ ಯಶಸ್ವಿಗೊಳಿಸಬೇಕಾಗಿರೋದು ಪ್ರತಿಯೊಬ್ಬರು ಅಧಿಕಾರಿಗಳು ಮತ್ತೆ ಸಾರ್ವಜನಿಕರು, ಸಂಘಟನೆಯವರು ಮತ್ತೆ ಪ್ರತಿಯೊಬ್ಬ ಸಾರ್ವಜನಿಕ ಬಂಧುದೂ ಕೂಡ ಅತ್ಯಂತ ಅಮೂಲ್ಯವಾದ ಜವಾಬ್ದಾರಿ ಇದೆ. ಸೊ ಇದು ಯಾರ್ದು ವೈಯಕ್ತಿಕವಾದಂಥ ಸಂಭ್ರಮ ಅಥವಾ ಸಂ ಆಚರಣೆ ಇಲ್ಲ. ಸೊ ದಯವಿಟ್ಟು ತಾವೆಲ್ಲರೂ ಕೈ ಜೋಡಿಸಿದ್ರೆ ಈಗಾಗಲೇ ನಾವು ನಮ್ಮ ಕೊರಟಗೆರೆಯಲ್ಲಿ ಇಡೀ ಜಿಲ್ಲೆಯಲ್ಲೇ ವಿಭಿನ್ನವಾಗಿ ಅಂಬೇಡ್ಕರ್ ರಥವನ್ನು ನಾವು ಆಚರಣೆ ಮಾಡಿದ್ದೀವಿ. ಕನ್ನ ಅಂಬೇಡ್ಕರ್ ಏನು ನಾವು ಜಾಗೃತಿ ಜಾಥಾ ಏನು ಬಂದಿತ್ತು ಅನ್ ಅಂಥ ಒಂದು ಸಂದರ್ಭದಲ್ಲಿ ಆಗಿರ್ಬೋದು, ಮತ್ತು ಕನ್ನಡ ರಥ ಬಂದಂಥ ಸಂದರ್ಭದಲ್ಲೂ ಕೂಡ ಅದ್ಧೂರಿಯಾದಂಥ ಒಂದು ಆಚರಣೆ ಸಂಭ್ರಗಳ ಸಂಭ್ರಮಗಳನ್ನು ನಾವು ಮಾಡಿದ್ವಿ. ಇದನ್ನು ಕೂಡ ಕೊರಟಗೆರೆದು ಈಗ ಸರ್ ಹೇಳ್ತಿದ್ರು, ಕೊರಟಗೆರೆದು ಏನಾದರೂ ವಿಶೇಷವಾದಂಥ ಒಂದು ಆಚರಣೆ ಮಾಡುವ ಮುಖಾಂತರ ಮಾಡೋಣ ಅಂತೇಳಿ ಹೇಳ್ತಾ ಇದ್ರು. ಕೊರಟಗೆರೆ ನಾಲ್ಕು ಸ್ಟ್ರೆಚಲ್ಲಿ ಸೇರಿದ್ರೆ ನಮ್ಗೆ ಎಂಟರಿಂದ ಒಂಬತ್ತು ಪಾಯಿಂಟ್ಸ್ ಅಲ್ಲಿ ಸಿಗಂತ ಸಂಭವ ಇದೆ ಸರ್. ಅದು ಅವರು ಉಪಾಧ್ಯಕ್ಷರಾದಂಥ ಫಾರಿಯಾ ಫಾರಿಯಾ ಮೇಡಮ್ ಅವರು ಇಬ್ರು ಇದ್ದಾರೆ, ಅವ್ರನ್ನೂ ಕೂಡ ಈಗ ಒಳಗೊಂಡಂತೆ ಈ ಮೊದಲನೇ ಸಭೆ ಅವ್ರದ್ದು ಬಂದಿರೋದು. ಈಗ ಅವರು ಅತ್ಯುತ್ಸಾಹದಿಂದ ಭಾಗಿಯಾಗಬೇಕು ಅಂತ ಹೇಳಿ ಅವರಷ್ಟೇ ಅಲ್ಲ, ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಹದಿನೈದು ಜನನು ಹದಿನಾಲ್ಕು ಜನನು ಭಾಗಿಯಾಗಿ ತಮ್ಮ ತಮ್ಮ ವಾರ್ಡಿಂದ ವಿಶೇಷವಾದದ್ದನ್ನು ಏನಾದರೂ ತಾವು ಮಾಡ್ತೀರಂದ್ರೆ ಅತ್ಯು ಅತ್ಯುತ್ಸಾಹದಿಂದ ನಮ್ಮ ತಾಲೂಕು ಆಡಳಿತ ತಮ್ಮ ಜೊತೆಗೆ ಇರುತ್ತೆ. ಜೊತೆಯಾಗಿ ಈ ಕೇವಲ ಇಷ್ಟೇ ಇಲಾಖೆ ಅಂತ ಇಲ್ಲ, ಪ್ರತಿಯೊಬ್ಬರು ತಾಲೂಕಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಇಲಾಖೆ ಇಲಾಖೆಯ ಮುಖ್ಯಸ್ಥರು ಅವ್ರದ್ದು ಕಾಂಟ್ರಿಬ್ಯೂಷನ್ ಇದಕ್ಕೆ ಇರಲೇಬೇಕು. ಅಂದ್ರೆ ಅವ್ರು ಭಾಗಿಯಾಗಿರ್ಲೇಬೇಕು. ನೋ ರೀಸನ್ಸ್, ಏನು ಯಾವುದೇ ರೀಸನ್ಸ್ ಇರ್ಲಾರ್ದೆ ಅವರು ಗೈರಾಜರಾತಿಯನ್ನು ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಗೌರವಾನ್ವಿತ ಏನು ಮುಖ್ಯಮಂತ್ರಿಗಳು ಸ್ಟ್ರಿಕ್ಟ್ ಆಗಿ ಈಗಾಗಲೇ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಕಡ್ಡಾಯವಾಗಿ ಇರಬೇಕು ಅಂತೇಳಿ. ಆ ಆ ದಿನ ಹದಿನೈದನೇ ತಾರೀಕು ಶನಿವಾರ ನಮ್ಗೆ ಎಲ್ಲಿ ಪಾಯಿಂಟ್
ಭಾನುವಾರ ಅದರಂತೆ ತಾವು ಕ್ರಮ ವಹಿಸಬೇಕು ಅಂತೇಳಿ ನಾನು ಈ ಸಭೆ ಮೂಲಕ ತಮಗೆ ಕೋರ್ಕೊಳ್ತೇನೆ. ಹೆಚ್ಚಿನ ಸಾರಿಗೆ ಬೇಕಾದರೆ, ಅವಶ್ಯಕತೆ ಇದ್ದರೆ ನಿಮ್ಗೆ ಎಷ್ಟು ಸಾರಿಗೆ ಬಸ್ಗಳ ಅವಶ್ಯಕತೆ ಇದೆ ಅಂತೇಳಿ ಒಂದು ಆಕ್ಷನ್ ಪ್ಲಾನ್ ಮಾಡಿಕೊಟ್ರೆ ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅದಕ್ಕೆ ಕ್ರಮ ಮಾಡ್ತಾರೆ. ಇದು ಪೂರ್ವಭಾವಿ ಚರ್ಚೆ ಆಗಿರುವಂಥ ವಿಷಯಗಳು.
ವಾಪಸ್ ಮಾಡ್ತಾರೆ.
ಈಗ ನೀವೇನು ನಿಮ್ಮ ಕಡೆಯಿಂದ ಏನಾಗಿದೆ?
ಒಂದು ಇಪ್ಪತ್ತು ಖಾಸಗಿ ಶಾಲೆಗಳಿದೆ ಸರ್. ಹದಿನೈದು ವಾಹನಗಳು ಸಿಗ್ತದೆ. ಈಗಾಗಲೇ ಡಿ ಡಿ ಪಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹದಿನೈದು ಖಾಸಗಿ ವಾಹನಗಳಲ್ಲಿ ಕೆಪಾಸಿಟಿ ಫಾರ್ಟಿ ಮೆಂಬರ್ಸ್ ಇದೆ. ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರೆ ನಾನು ರೆಸಿಡೆನ್ಷಿಯಲ್ ಸ್ಕೂಲ್ ಆರು ಬರ್ತದೆ. ಸಿ ಮೇಡಮ್ ಆದೇಶ ಮಾಡಿದ್ರೆ ಆ ಖಾಸಗಿ ವಾಹನಗಳು ನಮಗೆ ಸಾಕಾಗ್ತದೆ. ನನ್ನ ವ್ಯಾಪ್ತಿಯಲ್ಲಿ ಒಂದು ಸಾವಿರ ಆ, ನೌಕರರು ಬರ್ತಾರೆ, ಶಿಕ್ಷಕರು. ಅವರಿಗೆ ನಾನು ಡೈರೆಕ್ಷನ್ಸ್ ಅನ್ನು ಕೊಡ್ತೀನಿ ನೇರವಾಗಿ ಅಲ್ಲಿ ಭಾಗವಹಿಸ್ಲಿಕ್ಕೆ ಸ್ಪಾಟ್.
ಅಲ್ಲ, ಈಗಾಗಲೇ
ಅದೇ ಸರ್, ಈಗ ನಾವು ನಮ್ಮ ಟೀಚರ್ಸ್ ಎಲ್ಲ ಎಲ್ಲ ಟೀಚರ್ಸ್ ಅಲ್ಲಿ ಕರೆಸ್ತೀವಿ.
ಮೀಟಿಂಗ್ ಅಲ್ಲಿ ತೀರ್ಮಾನ ಆಗಿತ್ತು. ಅದು ವಾಹನನ ಬಳಕೆ ಮಾಡೋದಕ್ಕೆ ಈಗಾಗಲೇ ನಿರ್ದೇಶನ.
ಹ್ಮ್ ಅದು ಪ್ರೈವೇಟ್ ಸ್ಕೂಲ್ಸ್ ವೆಹಿಕಲ್ ನನಗೆ ಮಕ್ಳಿಗೆ ಬೇಕಾಗ್ತದೆ ಸರ್.
ಸರ್, ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸರ್. ನಿನ್ನೆ ನಮ್ಮ ಡಿ ಡಿ ಅವರು ಮೀಟಿಂಗ್ ಮಾಡಿ ಆದೇಶದಲ್ಲಿ ಇಲಾಖೆ ವೈಸು ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್. ಇಂತಿಂಥ ಇಲಾಖೆಗೆ ಇಷ್ಟಿಷ್ಟು ಜನ ಅಂತ. ಅದ್ರ ಪ್ರಕಾರ ಒಂದು ಆದೇಶ ನಮ್ಮ ಡಿ ಡಿ ಅವ್ರು ಮಾಡಿದ್ದಾರೆ ಸರ್. ಇಲಾಖೆ ವೈಸು ಈಗ ನನ್ನ ಏನು C D P O Koratagere, C D P O Sira, C D P O Chiknayakanahalli, ಈ ಮೂರು ಸಿ ಡಿ ಪಿ ಒಗಳಿಗೆ ಹದಿನಾರನೇ ಕಿಲೋಮೀಟರ್ ಇಂದ ಹದಿನೇಳನೇ ಕಿಲೋಮೀಟರ್ ಈ ತರದಲ್ಲಿ ಸಿ ಡಿ ಪಿ ಒಗಳಿಗೆ ಟಾರ್ಗೆಟ್ಗೆ ಒಂದು ಆದೇಶ ಮಾಡಿದ್ದಾರೆ ಸರ್ ಡಿ ಡಿ ಅವರು. ಡಿ ಸಿ ಮೇಡಮ್ ಅವರು ಇಲಾಖೆ ವೈಸು ಟಾರ್ಗೆಟ್ ಕೊಟ್ಟಿದ್ದಾರೆ ಅಂತ. ಈಗ ಮತ್ತೇನಾದ್ರು ಚೇಂಜಸ್ ಆದರೆ ಅದಕ್ಕೆ ನಾವು.
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.